ಎಲ್ರಿಗೂ ನಮಸ್ಕಾರ, ಮತ್ತು ನಿಮ್ಮೆಲ್ರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ದೊಡ್ಡಸೋಮನಹಳ್ಳಿ ಅಂತ ಒಂದು ಹಳ್ಳಿಗೆ ಬಂದಿದ್ದೀನಿ, ನಮ್ಮ ಅತ್ತೆ ಊರು. ಸೊ ಇಲ್ಲಿ ನಾನು, ನನ್ನ ಮಗಳು, ನನ್ನ ಕಸಿನ್ ಇದ್ದಾನೆ, then ನಮ್ಮ ಅತ್ತೆ ಕೂಡ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ಇಲ್ಲಿಗೆ ಬಂದಿದ್ದೀವಿ ಸಮ್ಮರ್ ಹಾಲಿಡೇಸ್ಗೆ ಅಂತ ಒಂದು 3 to 4 ಡೇಸ್ಗೋಸ್ಕರ. ಸೊ ಇಲ್ಲಿ ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಮನೆ ಮುಂದೆ ಇದು ಒಂದು ಮರ ಇದೆ. ಇದು ನೇಚರ್ ಅಂತೂ ಅಮೇಝಿಂಗ್ ಆಗಿದೆ. ಹಳ್ಳಿಗಳಲ್ಲಿ ಇರೋರಿಗೆ ಗೊತ್ತಿರುತ್ತೆ, ಬಟ್ ಔಟ್ಸೈಡ್ ಅವ್ರಿಗೆಲ್ಲ ಅಷ್ಟೊಂದಿರಲ್ಲ. ನನ್ನ ಮಕ್ಕಳು ಒಂದು ಸರಿನೂ ಈ ಥರದ್ದು ಹಳ್ಳಿಗಳಲ್ಲಿ ಉಳ್ಕೊಂಡು ಆ ಥರದ್ದು ಎಕ್ಸ್ಪೀರಿಯನ್ಸೇ ಇಲ್ಲ. ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. ಅದಕ್ಕೋಸ್ಕರ ಮಕ್ಕಳಿಗೆ ಈ ವಾತಾವರಣ ತೋರಿಸ್ಬೇಕು ಅಂತಲೇ ಉಳ್ಕೊಂಡಿದ್ದೀನಿ. ಸೊ ಬನ್ನಿ, ಒಂದು ದಿನದ್ದು ವ್ಲಾಗ್ ಹೇಗಾಗುತ್ತೆ ನೋಡೋಣ. ನನ್ನ ಮಕ್ಕಳಿಗೆ ಇದು ಫಸ್ಟ್ ಟೈಮ್ ಮೆಮೊರಿ ಇದು ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಇದು ಮೆಮೊರಿ ಹಾಗೆ ಚೆನ್ನಾಗಿ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇದೆಲ್ಲ ವೀಡಿಯೋ ಮಾಡಿದ್ದೀನಿ. ನಾನು ಹಳ್ಳೀಲಿ ಸುಮಾರು ವರ್ಷ ಇದ್ದೆ, ಹಾಗಾಗಿ ನನಗೇನು ಅದರ ಎಕ್ಸ್ಪೀರಿಯನ್ಸು ದೊಡ್ಡದಾಗಿ ಏನು ಅನ್ಸಲ್ಲ, ಯಾಕೆ ನನಗೆ ಗೊತ್ತಿರೋದೇನೆ, ಬಟ್ ಮಕ್ಳಿಗೆ ಗೊತ್ತಿಲ್ಲ. ಓಕೆ, ನೋಡೋಣ ಹೇಗಾಗುತ್ತೆ ನೆಕ್ಸ್ಟ್ ಅಂತ. ಇಲ್ಲಿ ತೆಂಗಿನ ತೋಟ ಎಲ್ಲ ಇದೆ, ಮಡಿಕೆ ತೋಟ ಇದೆ, ಮಾವಿನ ಮರ, ಹಲಸಿನ ಮರ, ಆ ಥರದ್ದೆಲ್ಲ ಇದೆ. ಇವ್ರ ಹತ್ತಿರದಿಂದ ಸಿಟಿಲಿರೋ ಮಕ್ಳುಗಳಿಗೆ ಗೊತ್ತೇ ಆಗಲ್ಲ ಅದೆಲ್ಲ. ಸೊ ಇವರೆಲ್ಲ ಎಷ್ಟು ಖುಷಿ ಪಡ್ಬೋದು ನೋಡೋಣ. ಕುರಿಗಳು ಸಾಕಿದ್ದಾರೆ. Then ನನ್ನ ಮಗಳು ಇಡೀ ದಿನ ಪೂರ್ತಿ ಆ ಕುರಿಗಳ ಜೊತೆನೇ ಇರ್ತಾಳೆ, ಒಂದೇ ಒಂದು ಕುರಿ ಜೊತೆ, ಮರಿ ಜೊತೆ. ಒನ್ ಡೇ ವ್ಲಾಗ್ ಇದು. ಇದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವ್ಲಾಗ್ ಕಂಪ್ಲೀಟಾಗಿ ನೋಡಿ. ಹಳ್ಳಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಖಂಡಿತ ನೋಡಿ, ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಾಧ್ಯ ಆದರೆ ಶೇರ್ ಮಾಡಿ. ಮಧ್ಯದಲ್ಲೇನೋ ಒಂದು ಇಂಟ್ರೆಸ್ಟಿಂಗ್ ಆಗಿರೋದೇನೋ ಒಂದು ಬರುತ್ತೆ, ಅದನ್ನಂತೂ ಮಿಸ್ ಮಾಡಬೇಡಿ. ಈ ಊರಿನ ಹೆಸರು ದೊಡ್ಡಸಮ್ಮನಹಳ್ಳಿ ಅಂತ. ಇದು ಶ್ರವಣಬೆಳಗೊಳ ಹತ್ರ ಬರುತ್ತೆ. ಶ್ರವಣಬೆಳಗೊಳ ಹತ್ರ ಅಘಲಯ ಅಂತ ಒಂದು ಊರಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಅಘಲಯ ಹೆಸರು ಚೆನ್ನಾಗಿದೆ. ಅದರ ಪಕ್ಕ ಇದೊಂದು ಹಳ್ಳಿ. ಸೊ ಬರೋಕ್ಕೇನು ಕಷ್ಟ ಅನ್ನೋದಾಗಲ್ಲ, ತುಂಬ ಈಸಿನೇ. ಬಂದಿದ್ದ ದಿನ ಯೋಗಕ್ಷೇಮ ವಿಚಾರ, ಹಾಗೆ ಟೈಮ್ ಪಾಸ್ ಆಗೋಯ್ತು, ಊಟ ಆಯಿತು, then ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಹೊರಗಡೆ ಬಂದಾಗ ಈ ನೇಚರ್ ತುಂಬ ಚೆನ್ನಾಗಿ ಕಾಣ್ತಿದೆ, ಇದು ಕ್ಯಾಪ್ಚರ್ ಮಾಡಲೇಬೇಕು ಅಂದ್ಬಿಟ್ಟು ವೀಡಿಯೋ ಮಾಡಿದ್ವಿ. ಆಮೇಲೆ ನಮ್ಮ ಅತ್ತೆ ಎಲ್ಲ ಅವರು ಆ್ಯಸ್ ಯೂಶ್ವಲ್ ತೋಟಕ್ಕೆ ಹೋಗ್ತಾರೆ, ಆ ಥರದ್ದೆಲ್ಲ ಕೆಲಸ ಇರುತ್ತೆ. ಸೊ ನಾವು ಹೊರಟ್ವಿ ಅವ್ರ ಜೊತೆ. ಮಕ್ಳಿಗೂ ಅಷ್ಟೇ, ಅವ್ರಿಗೊಂಥರ ಚೆನ್ನಾಗಿ ಅನಿಸಿತ್ತು. ಅವರು ಎದ್ದು ಅವ್ರು ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ಹಾಗೆ ಬಂದರು. ಅದಾಗ್ತಾ ಹೋಗ್ತಾ ನನಗೆ ಒಂದು ಕಣ್ಣಿಗೆ ಬಿದ್ದಿದ್ದೇನು ಅಂದರೆ, ನನಗೆ ಈ ಪಾಯಿಂಟ್ ತುಂಬ ಇಷ್ಟ ಆಯಿತು. ಮರ ಹತ್ತೋದು, ಇಳಿಯೋದು, ಯಾವುದೋ ಒಂದು ಟೂಲ್ ಯೂಸ್ ಮಾಡಿಕೊಂಡು ಅಮೇಝಿಂಗ್, ಚೆನ್ನಾಗಿ ಅನ್ನಿಸ್ತು ಅದು. ಅದನ್ನು ಹಾಗೆ ನೋಡ್ತಾ ಮಕ್ಳಿಗೂ ತೋರಿಸ್ತಾ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಏಕೆಂದರೆ ನಾನು ಒಂದು ವೀಡಿಯೋದಲ್ಲಿ ಅಷ್ಟೇ ನೋಡಿದ್ದು, ನಿಜವಾಗಿ ನೋಡಿರಲಿಲ್ವಲ್ಲ. ಸೊ ನೋಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಅವ್ರನ್ನ ಹಾಗೆ ಮಾತಾಡಿಸ್ತಾ ಇರುವಾಗ ಓಕೆ, ಅವ್ರು ನಮ್ಮೆಲ್ರಿಗೂ ಒಂದೊಂದು ಎಳ್ನೀರು ಕೊಟ್ಟರು. ಇದನ್ನು ಮತ್ತೆ ನಾನು ನೋಡ್ತೀನೋ ಇಲ್ವೋ ಗೊತ್ತಿಲ್ಲ ಈ ಥರದ್ದೆಲ್ಲ. ಅಂದರೆ ಹಳ್ಳಿಗಳಿಗೆ ಬಂದರೆ ವಿಸಿಟ್ ಮಾಡ್ತಾಯಿದ್ರೆ ನೋಡ್ಬೋದೇನೋ, ಬಟ್ ಇದು ಚೆನ್ನಾಗಿ ಅನಿಸ್ತು. ಒಂದಷ್ಟು ಜನಕ್ಕೆ ಯೂಸ್ ಆಗ್ಬೋದು ಈ ಥರದ್ದು ಒಂದೆಲ್ಲ ಟೂಲ್ ಯೂಸ್ ಮಾಡ್ಕೊಂಡು ಹತ್ತೋದು. ಮತ್ತು ನಾನು ಕೇಳಿದೆ ಇದು ಬಾಡಿಗೆಗೂ ಬರ್ತಾರೆ ಅಂತ. ಓಕೆ, ಬರ್ಪ ಹಿಂದೆ ಹೋಗೋಣ. ಆ ಕಡೆ ಹೋಗು, ಅತ್ತೆ ಹತ್ರ ಹೋಗು. ಹ್ಞೂ, ಬರಪ್ಪ ಈ ಕಡೆ.
Oh my gosh.
ಇದಿಷ್ಟ ಆದಮೇಲೆ ನಾವು ತೋಟಕ್ಕೆ ಹೋದ್ವಿ. ಅಲ್ಲಿ ನಮ್ಮ ಮಾವ ಇದ್ದರು ಮತ್ತು ನನ್ನ ಕಸಿನ್ ಇದ್ದ. ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. ಮನೆಗೆ ಬಂದಮೇಲೆ ನೆಕ್ಸ್ಟ್ ಕುರಿ ಇತ್ತು. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಈ ಕುರಿಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ನೋಡಿ, ಇದೊಂದು ಪುಟಾಣಿ ಕುರಿ, 1.5 ತಿಂಗಳದು.
ಫೋಟೋ ತೋರಿಸ್ತೀನಿ ತಡಿ, ವಿಡಿಯೋ ಆಗ್ಬಿಡ್ಲಿ. ಮಾತಾಡ್ಸು ನೀನು, ಮಾತಾಡ್ಸು ಚಿನ್ನಿ.
ಇಟ್ಕೊಳ್ಳಿ. ಇಲ್ಲಿ ಇಲ್ಲಿ ನೀನು ಕೈ ಮುಟ್ಟವ, ವಿಡಿಯೋ ಮಾಡ್ಕೊತದೆ ಮುಟ್ಟವ.
ಹೋಗು.
ಅವನು ಬಂದ, ಅವನು ಬಂದ, ಅವನು ಬಂದ.
ನೋಡಿದು. ಕೀರ್ತಿಶ ನೀಟಾಗಿ ಕಾಲು ಮಾಡಿಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಇರುವೆಗಳು ಓಡಾಡ್ತಾ ಇದೆ ಚಿನ್ನಿ, ಎದ್ದೇಳು. ನೋಡು ಹಿಂಗೆ ಮಾಡ್ತಾ ಇದ್ದಾವೆ ಇವೆಲ್ಲ. ತಿಂಡಿ ತಿಂತಾ ಇದೆ ಅಲ್ವಾ? ಎದ್ದೇಳು ಎದ್ದೇಳು, ಇರುವೆಗಳಿದ್ದಾವೆ. ಹ್ಞೂ
ಎಲ್ಲಿದೆ ಇರುವೆ?
ಹ್ಞೂ ಓಕೆ.
ಎಲ್ಲಿ?
ಕಚ್ಚಿದ್ರೆ ಆಮೇಲೆ ಏನು ಮಾಡೋದು? ಓಕೆ.
ಎಲ್ಲಿ ಅಮ್ಮ ಇರುವೆ?
ಆಯ್ತಾ ತಿಂಡಿ ನಿಂದು? ಚೆನ್ನಾಗಿದೆಯಾ? ಗ್ರೀನ್ ತಿಂಡಿ, ಫ್ರೆಶ್ ತಿಂಡಿ. ಕರಿಯಾ?
ಹಲೋ.
ಕರಿಯಾ?
ಕರಿಯಾ, ತಿಂಡಿ ಆಯ್ತಾ?
ಮಾತಾಡ್ಸು ಕೀರ್ತಿಶ, ಹೋಗು ಮಾತಾಡ್ಸು. ಟೇಸ್ಟ್ ಇದೆಯಾ ಅಂತ ಕೇಳು.
ಏ ತಿಮ್ಮ.
ಟೇಸ್ಟ್ ಇದೆಯಾ ಅಂತ ಕೇಳು. ಹ್ಞೂ ಕೇಳು ಚಿನ್ನಿ.
ಅಲ್ಲಾರು.
ಆಯ್ ಆಯ್. ಮಾಡಬೇಡ ಹಾಗೆ, ಹರ್ಟ್ ಆಗುತ್ತೆ ಅದಕ್ಕೆ.
ಏನಮ್ಮ?
ಅದಕ್ಕೆ ಹರ್ಟ್ ಆಗುತ್ತೆ ನೀವು ಹೊಡೆದ್ರೆ. ಆ ಥರ ಕಾಲು ತುಳಿದ್ರೆ ಇನ್ನೂ ಹರ್ಟ್ ಆಗುತ್ತೆ ಇವಾಗ. ಇನ್ನು ಇದು ಜಸ್ಟ್ 1.5 ತಿಂಗಳು ಮರಿ.
ಡ್ರಾಯಿಂಗ್.
ಸಾಫ್ಟ್ ಇದೆ ಅಲ್ಲ?
ತಗೊಂಡೋಗೋಣ ನಮ್ದು ಮನೆಗೆ.
ನಮ್ಮ ಮನೆಗೆ ತೊಗೊಂಡೋಗೋಣ ಇದನ್ನ?
ಹಾ.
ಓಕೆ. ಮತ್ತೆ ಹೆಂಗೆ ಸಾಕೋದು ಈ ಥರ ಎಲೆ ಎಲ್ಲ? ಎಲ್ಲಿ ತರ್ತೀಯ ನೀನು ಅದಕ್ಕೆ? ಎಲ್ಲಿಂದ ತರೋದು?
ಅಲ್ಲ, ಇವನ್ ಜೀವಂತು ಬದ್ಲಿಗೆ ಹಾಲು ಮತ್ತೆ ಸೊಪ್ಪು ಕೊರೋನಾ ತಿನ್ಕೊಂತ.
ಹಾಂ. ಹಾಂ, ನೀಟಾಗಿ ಕೊಡು. ಕುತ್ಕೋ ನೀನು, ಕುತ್ಕೊಳ್ಳಪ್ಪ, ಆರಾಮಾಗಿ ಕುತ್ಕೊಳ್ಳೋ. ಏ, ಅದು ಪಾಪ ಪರ್ದಾಡ್ತಾ ಇದೆ, ಸರಿಯಾಗಿ ಕುತ್ಕೋ.
ಬಾಯಲ್ಲಿ ಕುತ್ಕೊಂಡ್ ಕೊಡ್ ಬಾಯಲ್ಲಿ.
ಬಾಲ ಆಡಿಸ್ಕೊಂಡು ಕುಡಿತಾ ಇದೆ. ಮೇಲೆ ಎತ್ತು ಚಿನ್ನಿ, ಮೇಲೆ ಎತ್ತಂಗೆ.
ನನ್ನ ಮಗಂಗೂ ಅದೇ ಬೇಕು, ನಿಂಗೂ ಅದೇ ಬೇಕಾಗಿತ್ತು ಕುಡ್ಸಕ್ಕೆ.
ಅದೇ, ಅದಕ್ಕೇನೆ ಒಂದು ನಿಮಿಷಕ್ಕೆ ಮುಗ್ದೇ ಹೋಯ್ತು.
ಓ, ಯಾಕೋ ನಂಗೆ ಸರಿ ಅನ್ಕೋತಾನೆ.
ಗಾಳಿ ಮಾರಬಿಡು.
ಅಲ್ಲಿ ನೋಡು, ತಂದ್ರು ತಂದ್ರು.
ಅಲ್ಲಿ ಕೀರ್ತಿಶ ಬಂದ್ಲು.
ಹ್ಞೂ.
ಸೊಪ್ಪು ತಿಂತಾನಲ್ಲ, ನೀರು ಕುಡಿತಾನೆ.
ಅಯ್ಯೋ, ಇದು ಮಲ್ಕೊಂಡಿರೋ ರೀತಿ ನೋಡು. ಹಿಡ್ಕೊಳ್ಳೋ ಪಾಪ, ಅದು ಬರಲ್ಲ.
ನಾನು ಹೆಂಗ ಮಾಡ್ಕೊಂಡಿದ್ದೆ.
ಇಡೀ ದಿನ ಹೀಗೆ ಫನ್ನಿಯಾಗಿ ಕುರಿಗಳ ಜೊತೆ ಆಟ ಆಡಿಕೊಂಡು ಮನೆಯಲ್ಲಿ ಹೊಸ ವಾತಾವರಣ ಇದನ್ನೆಲ್ಲ ನೋಡ್ಕೊಂಡು ಮಕ್ಕಳೆಲ್ಲ ಖುಷಿಯಾಗಿದ್ದರು. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ಟೈಮ್ ಸಿಗೋಣ, ಬಾಯ್. ಹಾಗೆ ಫಾಲೋ ಮಾಡೋದು ಮರಿಬೇಡಿ, then support ಮಾಡಿ.